ಜಾಸ್ತಿ ಮಳೆ ಬಂದಿರೋದ್ರಿಂದ ಹಳ್ಳಿ ರಸ್ತೆಗಳು ಸಂಪೂರ್ಣ ಗುಂಡಿ ಬಿದ್ದಿದೆ. ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳಿಗೆ ರಾಜ್ಯ ಸರ್ಕಾರದಿಂದ ದುಡ್ಡು ಬರ್ತಾ ಇಲ್ಲ. ಎಲ್ಲ ಕಡೆ ಎಲ್ಲ ಇರುವಂಥದ್ದು ಸಾರ್ವಜನಿಕರೇ. BJP, Congress, JDS ಅನ್ನೋ ತಾರತಮ್ಯ ಮಾಡದೆ ಗ್ಯಾರಂಟಿ ಗ್ಯಾರಂಟಿ ಅಂತ ಇದ್ರೆ ಗ್ಯಾರಂಟಿ ಜೊತೆಗೆ ಡೆವಲಪ್ಮೆಂಟ್ ಆಗಿಲ್ಲ ಅಂದ್ರೆ ಬಡವರ ಕಲ್ಯಾಣ ಜೊತೆಗೆ ಅಭಿವೃದ್ಧಿಯು ಸಹ ಪ್ರತಿ ಕ್ಷೇತ್ರಕ್ಕೆ ಅತ್ಯಗತ್ಯ. ಸರ್ಕಾರ 2 ವರ್ಷ ಆಗಿದೆ, ಎಷ್ಟು ರೈತರಿಗೆ ಎಷ್ಟು ಎಕರೆ ಎಷ್ಟು ಹೆಕ್ಟೇರ್ ನೀರಾವರಿ ಮಾಡಿದ್ದೀರಾ, ಎಷ್ಟು ಹೊಸ ಚಾನೆಲ್ ಮಾಡಿದ್ದೀರಾ, ಎಷ್ಟು ಹೊಸ ಕೆನೆಲ್ ಮಾಡಿದ್ದೀರಾ?
ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು 1 ವರ್ಷ 7 ತಿಂಗಳಾಗಿದೆ. ಆದರೆ ಕಾಂಗ್ರೆಸ್ನ ಶಾಸಕರಿಗೆ ಮತ್ತು ಬಿಜೆಪಿ ಶಾಸಕರಿಗೆ ಅನುದಾನದ ತಾರತಮ್ಯ ಆಗ್ತಾ ಇರುವಂಥದ್ದು. ಇದೇ ವಿಚಾರಕ್ಕೆ ಬಿಜೆಪಿಯ ಶಾಸಕರು ಪತ್ರವನ್ನು ಕೂಡ ಸಿಎಂ ಅವರಿಗೆ ಬರೆದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋ ನಮ್ಮ ಜೊತೆ dheeraj muniraju ಸರ್ ಇದ್ದಾರೆ, ಶಾಸಕರು. ಸರ್, ಇವತ್ತು ಅನುದಾನದ ತಾರತಮ್ಯ ಒಂದು ಕಡೆ ಆದರೆ ಕ್ಷೇತ್ರಕ್ಕೆ ಅನುದಾನವನ್ನು ಕೊಡ್ತಾ ಇಲ್ಲ ಅಂತ ಆರೋಪ.
ಈಗ ಆಲ್ಮೋಸ್ಟ್ 20 ತಿಂಗಳಾಯಿತು. ನಾವು ಹಳ್ಳಿಗಳಿಗೆ ಹೋಗುವಂಥ ಪರಿಸ್ಥಿತಿ ಇವತ್ತು ಕೆಟ್ಟೋಗಿದೆ. ರಸ್ತೆಗಳು, ಮುಖ್ಯವಾಗಿ ಹಳ್ಳಿ ರಸ್ತೆಗಳಿಗೆ ಮಳೆ ಬೇರೆ ಜಾಸ್ತಿ ಮಳೆ ಬಂದಿದೆ. ಜಾಸ್ತಿ ಮಳೆ ಬಂದಿರೋದ್ರಿಂದ ಹಳ್ಳಿ ರಸ್ತೆಗಳು ಸಂಪೂರ್ಣ ಗುಂಡಿ ಬಿದ್ದಿದೆ. ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳಿಗೆ ರಾಜ್ಯ ಸರ್ಕಾರದಿಂದ ದುಡ್ಡು ಬರ್ತಾ ಇಲ್ಲ. ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಫಂಡ್ ಅಂತ ಒಂದು 10 ಕೋಟಿ, 50-54 ಜಿಲ್ಲಾ ಮುಖ್ಯ ರಸ್ತೆ, ಇದಕ್ಕೆ ಒಂದು 8 ಕೋಟಿ ಬಿಟ್ಟರೆ ಯಾವುದೇ ರೀತಿಯಾದಂಥ ಗ್ರ್ಯಾಂಟನ್ನು ಡೆವಲಪ್ಮೆಂಟ್ ಫಂಡ್ಸ್ಗೆ ಕೊಡ್ತಾ ಇಲ್ಲ. ಹೀಗಾಗಿ ನಾವೆಲ್ಲ ಶಾಸಕರು ಒಟ್ಟಾಗಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಕೇಳಿದ್ದೀವಿ. 10 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ತಾರತಮ್ಯ ಮಾಡಬಾರ್ದು. ಎಲ್ಲ ಕಡೆ ಎಲ್ಲ ಇರುವಂಥದ್ದು ಸಾರ್ವಜನಿಕರೇ. BJP, Congress, JDS ಅನ್ನೋ ತಾರತಮ್ಯ ಮಾಡದೆ ಎಲ್ಲರನ್ನ ಕರ್ಕೊಂಡು ಹೋಗೋ ರೀತಿಯಲ್ಲಿ ಮಾಡಬೇಕು. ಪ್ರತಿ ಕ್ಷೇತ್ರಕ್ಕೆ ಕನಿಷ್ಠ 100 ಕೋಟಿ ರೂಪಾಯಿ ಕೇಳ್ತಾ ಇರೋಂಥದ್ದು. ಅಟ್ಲೀಸ್ಟ್ ಒಂದು 50 ಕೋಟಿ ಆದರೂ ಕೊಡ್ತಾರೆ ಅನ್ನೋ ನಿರೀಕ್ಷೆ ಇದೆ. ನಿನ್ನೆ ಏನೋ ನ್ಯೂಸಲ್ಲಿ ನೋಡಿದಂಥದ್ದು 10 ಕೋಟಿ ರೂಪಾಯಿ ರಿಲೀಸ್ ಮಾಡ್ತೀನಿ ಒಂದೊಂದು ಕ್ಷೇತ್ರಕ್ಕೆ ಅಂತ ಹೇಳಿದ್ದಾರೆ ಅಂತ. ಆದರೆ ನಮ್ಮ ಅಪೇಕ್ಷೆ ಇರುವಂಥದ್ದು ಕನಿಷ್ಠ. ಯಾಕಂದರೆ 2 ವರ್ಷಗಳಿಂದ ರಸ್ತೆಗಳು ಸಿಕ್ಕಾಪಟ್ಟೆ ಹದಗೆಟ್ಟಿದೆ. ಮುಖ್ಯವಾಗಿ ನಾವು ಡೆವಲಪ್ ಆಗಬೇಕು ಅಂದರೆ ರಸ್ತೆಗಳು, ಚರಂಡಿಗಳು, ಒಳಚರಂಡಿಗಳು, ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅನುದಾನ ಕೊಡಬೇಕು ಅನ್ನುವಂಥದ್ದು ನಾವು ಮೊದಲನೇ ಬಾರಿ ಗೆದ್ದಂಥ ಎಲ್ಲ ಶಾಸಕರ ಬೇಡಿಕೆ.
ಸರ್, ನೂತನ ಶಾಸಕರ ಮೇಲೆ ಬಹಳಷ್ಟು ಜವಾಬ್ದಾರಿ ಇರುತ್ತೆ. ಕ್ಷೇತ್ರದಲ್ಲಿ ಮತದಾರರಿಗೆ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಿರ್ತಾರೆ. ಆದರೆ ಕಾಂಗ್ರೆಸ್ ಇಲ್ಲಿ ಬಿಜೆಪಿ ಶಾಸಕರು ಅನ್ನುವಂಥ ತಾರತಮ್ಯ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತೀರಿ?
ಸರ್, ಕ್ಷೇತ್ರದಲ್ಲಿ ನಾವು ಮಹತ್ವಾಕಾಂಕ್ಷೆಗಳನ್ನ ಇಟ್ಟಿರ್ತೀವಿ. ಏನೋ ಆಗಬೇಕು, ಏನೋ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು. ಪ್ರತಿಯೊಬ್ಬರು ಇಲ್ಲಿ ಬರೋವಂಥವ್ರಿಗೆ ಒಂದು ಕಾಮನ್ ಎಲ್ಲರಿಗೂ ಇರುವಂಥದ್ದು ನನ್ನ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅನ್ನೋಂಥದ್ದು ಪ್ರತಿಯೊಬ್ಬರಿಗೂ ಇರುತ್ತೆ. ಕಾಂಗ್ರೆಸ್, BJP, JDS ಪ್ರತಿಯೊಬ್ಬರಿಗೂ, ಇಂಡಿಪೆಂಡೆಂಟ್ ಎಲ್ಲರಿಗೂ ನನ್ನ ಕ್ಷೇತ್ರ ಅಭಿವೃದ್ಧಿ ಆಗಲಿ ಅನ್ನೋ ಒಂದು ಮನಸ್ಸಿರುತ್ತೆ. ಆದರೆ ಇವತ್ತು ಆ ಆಸೆ ನಿರಾಸೆ ಆಗ್ತಾ ಇದೆ. 2 ವರ್ಷ ಆಲ್ಮೋಸ್ಟ್ ಇನ್ನು 3 ತಿಂಗಳು ಬಂದರೆ, ಮೇ ಬಂದರೆ 2 ವರ್ಷ ಆಗೋಗುತ್ತೆ. ಹಾಗಾಗಿ ನಾವು ಒಕ್ಕೊರಳ ಬೇಡಿಕೆ, ದಯವಿಟ್ಟು ಹೆಚ್ಚಿನ ಅನುದಾನ ಡೆವಲಪ್ಮೆಂಟ್ ವರ್ಕ್ಸ್ ಕೊಡಿ. ತಾವೇನು ಬಡವರಿಗೆ ನೀವೇನು 2000 ಕೊಡ್ತೀನಿ, ಗ್ಯಾರಂಟಿ ಗ್ಯಾರಂಟಿ ಅಂತ ಇದ್ದರೆ, ಗ್ಯಾರಂಟಿ ಜೊತೆಗೆ ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ಬಡವರ ಕಲ್ಯಾಣ ಜೊತೆಗೆ ಅಭಿವೃದ್ಧಿಯು ಸಹ ಪ್ರತಿ ಕ್ಷೇತ್ರಕ್ಕೆ ಅತ್ಯಗತ್ಯ. ಅದನ್ನು ಮಾಡೋಂಥ ಕೆಲಸ ಮಾಡಲೇಬೇಕು. ಮಹತ್ವಾಕಾಂಕ್ಷೆಗಳು, ನಾವು ಆಸೆಗಳಿಟ್ಕೊಂಡು ನಾವು ಜನಕ್ಕೆ ನೂರಾರು ಪ್ರಾಮಿಸಸ್ ಮಾಡಿ ಬಂದಿರ್ತೀವಿ. ಅದ್ರಲ್ಲಿ ಅಟ್ಲೀಸ್ಟ್ 10% ಕಂಪ್ಲೀಟ್ ಮಾಡೋಂಗಾದ್ರೂ ನೀವು ಆಶೀರ್ವಾದ ಮಾಡಬೇಕು ಅಂತ ಹೇಳಿ, ಸಹಕಾರ ಕೊಡಬೇಕು ಅಂತ ಹೇಳಿ. ಯಾಕಂದರೆ ಜನ ನೀವೇ ಮುಖ್ಯಮಂತ್ರಿಗಳು, BJP ಕ್ಷೇತ್ರದಲ್ಲೂ ನಾನು MLA ಆದ್ರೂ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರನ್ನೇ. ಅವರು ಯಾರಿಗೂ ತಾರತಮ್ಯ ಮಾಡದೆ ಕೊಡಬೇಕು ಅನ್ನೋದು ನಮ್ಮ ಒಕ್ಕೊರಳ ಬೇಡಿಕೆ.
ಸರಿ, ಕೇಂದ್ರದಿಂದ ಬರುವಂಥ ಅನುದಾನ ಕೂಡ ಬಳಕೆ ಆಗ್ತಾ ಇಲ್ಲ ಅನ್ನೋದು ಆರೋಪ.
ಹೇಳ್ತಾ ಇದೀನಲ್ಲ ಸರ್, JJM ಎಷ್ಟು ವರ್ಷ ಆಗಿದೆ, ಎಲ್ಲ ಹಳ್ಳಿಗಳು ರಸ್ತೆಗಳು ಕಿತ್ತಾಕ್ಬಿಟ್ರು. ಅಲ್ಲಿ ಹಳ್ಳಿ ಒಳಗಡೆನೂ ರಸ್ತೆ ಸರಿ ಇಲ್ಲ, ಹಳ್ಳಿಗೆ ಹೋಗುವಂಥ ಸಂಪರ್ಕ ರಸ್ತೆನೂ ಸರಿ ಇಲ್ಲ. ಹೀಗಾಗಿ ಸಂಪೂರ್ಣ ಹದಗೆಟ್ಟಿದೆ. ಕೇಂದ್ರ ಸರ್ಕಾರದಿಂದ ಬರುವಂಥ ಅಮೃತ್ 2 ಯೋಜನೆ, ನಗರೋತ್ಥಾನ ಯೋಜನೆ, ಇವೆಲ್ಲವೂ ಧೂಳಿಡಿದು ಯಾವ ಕೆಲಸನೂ ಆಗ್ತಾ ಇಲ್ಲ. ಕಾಮಗಾರಿಗಳು ಉದ್ಘಾಟನೆಗಳಾಗುವಂಥ ಕೆಲಸ ಮುಖ್ಯಮಂತ್ರಿಗಳಿಂದ, ಸಚಿವರಿಂದ ಆಗಲೇಬೇಕು.
ಸರ್, ಉತ್ತರ ಕರ್ನಾಟಕ ಭಾಗದಲ್ಲಿ ಸದನ ನಡೆದಿರುವಂಥದ್ದು, ಇಲ್ಲಿಯ ಸಮಸ್ಯೆಗಳ ಚರ್ಚೆ ಆಗಿದೆ ಅನ್ಸುತ್ತಾ ನಿಮಗೆ? ಮೊದಲ ಬಾರಿ ಶಾಸಕರಾಗಿ ಈ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದೀರಿ.
ಇಲ್ಲ, ನಾನು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಇವತ್ತು ಚೀಟಿ ಕೊಟ್ಟಿದ್ದೀನಿ. ನಮ್ಮ ವಿಪ್ ಅವರು ಹೇಳಿದ್ದಾರೆ, ಉತ್ತರ ಕರ್ನಾಟಕದ ಜನ ತುಂಬ ಒಳ್ಳೆಯ ಜನ. ಇಲ್ಲಿ ಜನರಿಗೆ ದುಡಿಯೋ ಕೈಗೆ ಕೆಲಸ ಕೊಡಬೇಕು, ರೈತರಿಗೆ ನೀರಾವರಿ ಕೊಡಬೇಕು. ಫಸ್ಟ್ ಇದನ್ನು ಮಾಡ್ತಾ ಇದ್ದೀರಾ. ಎಷ್ಟು ಎಕರೆ ನೀರಾವರಿ ಕೊಟ್ಟಿದ್ದೀರಾ? ಸರ್ಕಾರ 2 ವರ್ಷ ಆಗಿದೆ, ಎಷ್ಟು ರೈತರಿಗೆ ಎಷ್ಟು ಎಕರೆ ಎಷ್ಟು ಹೆಕ್ಟೇರ್ ನೀರಾವರಿ ಮಾಡಿದ್ದೀರಾ? ಎಷ್ಟು ಹೊಸ ಚಾನೆಲ್ ಮಾಡಿದ್ದೀರಾ? ಎಷ್ಟು ಹೊಸ ಕೆನೆಲ್ ಮಾಡಿದ್ದೀರಾ? ಎಷ್ಟು TMC ನೀರನ್ನು ರೈತರ ಭೂಮಿಗೆ ಕೊಡ್ತಾ ಇದ್ದೀರಾ? ಕುಡಿಯೋಕ್ಕೆ ಏನು ಕೊಟ್ಟಿದ್ದೀರಾ? ಶುದ್ಧ ಕುಡಿಯೋ ನೀರಿಗೆ ಎಷ್ಟು ಘಟಕಗಳು ಮಾಡಿದ್ದೀರಾ? ಇಂಥ ನೂರಾರು ಪ್ರಶ್ನೆಗಳು ಈ ಕಡೆ ಇದ್ದಾವೆ. ದಯವಿಟ್ಟು ಹಂಗಾಗಿ ಅದಕ್ಕೆ ಉತ್ತರ ಸರ್ಕಾರ ಕೊಡಬೇಕು.
ಈ ಭಾಗದ ಪ್ರಮುಖ ಯೋಜನೆಗಳು ಕೃಷ್ಣಾ ಮೇಲ್ದಂಡೆ ಯೋಜನೆ, ಮಹದಾಯಿ ಯೋಜನೆ. ಈ ಒಂದು ಯೋಜನೆಗಳ ಸಾಕಾರಕ್ಕೆ ಕೇಂದ್ರದ ನೆಪವನ್ನು ಹೇಳ್ತಿದ್ದಾರೆ ಸರ್ಕಾರ.
ಎರಡು ಎಲ್ಲದಕ್ಕೂ ಸುಮ್ಮನೆ ನೆಪ ಹೊಡ್ಡೋ ಅಂಥದ್ದು, ಹೇಳೋ ಅಂಥದ್ದು. ಕೇಂದ್ರ ರಾಜ್ಯ ಎರಡೂ ಸೇರಿ ಮಾಡ್ಬೇಕು ಸರ್. ಜನಕ್ಕೆ ಕೇಂದ್ರ ರಾಜ್ಯ ಅವೆಲ್ಲ ಕೇಳಲ್ಲ. ಡೆವಲಪ್ಮೆಂಟ್ ಆಗ್ತಾ ಇದೆಯಾ ಇಲ್ವಾ, ಲಾಸ್ಟಿಗೆ ಬೈಕೊಳ್ಳೋದು ಮುಖ್ಯಮಂತ್ರಿಗಳನ್ನ, ಶಾಸಕರನ್ನ. ಅದನ್ನ ಮಾಡಬೇಡಿ ಅನ್ನೋದು ನಮ್ಮ ಅಭಿಪ್ರಾಯ.
ಇದಿಷ್ಟು ಶಾಸಕ dheeraj muniraju ಅವರ ಮಾತು. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, guarantee news, Belagavi.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.